ಒಂದು ಕಡೆ ಚಿನ್ನದ ಬೆಲೆ ಕುಸಿಯುತ್ತಾ, ಬಂಗಾರ ಪ್ರಿಯರಿಗೆ ಒಂದು ರಿಲೀಫ್ ಸಿಗುತ್ತಾ ಇಲ್ಲಿ ಚಿನ್ನದ ಬೆಲೆಯಲ್ಲಿ ಇಳಿಕೆ ಸಾಧ್ಯನಾ ಅಂತೇಳಿ ಇದು ಇನ್ನೊಂದು ಮೇಜರ್ ಡೆವಲಪ್ಮೆಂಟ್ ಇದು. ಇನ್ನೊಂದು ಕಡೆ ಆರ್ಥಿಕ ಜಗತ್ತಿನಲ್ಲಿ ನಾವು ಚೆಕ್ ಮಾಡಿಕೊಂಡಾಗ ಚಿನ್ನದ ಬೆಲೆಯಲ್ಲಿ ಇಳಿಕೆ ಕೂಡ ಸಾಧ್ಯ ಇದೆಯಾ ಅಥವಾ ಮತ್ತಷ್ಟು ದುಬಾರಿ ಆಗುತ್ತಾ? ಚಿನ್ನದ ಬೆಲೆ ಇಳಿಕೆ ಆಗಬಹುದು ಎನ್ನುವುದಕ್ಕೆ ಇರತಕ್ಕಂಥ ಕಾರಣಗಳೇನು? ನೋಡಿ, ಎರಡು ಸಾವಿರದ ಇಪ್ಪತ್ತೈದರ ಮೊದಲ ತ್ರೈಮಾಸಿಕದಲ್ಲಿಯೇ ಗಗನಕ್ಕೇರಿದೆ ಬಂಗಾರದ ಬೆಲೆ. ಷೇರು ಮಾರುಕಟ್ಟೆಗಿಂತ ಗೋಲ್ಡ್ ಮೇಲಿನ ಹೂಡಿಕೆನೇ ಉತ್ತಮ ಅಂತ ಹೇಳ್ತಾರೆ. ಹತ್ತು ಗ್ರಾಂ ಚಿನ್ನದ ದರ ಈಗ ಬರೋಬ್ಬರಿ ಒಂದು ಲಕ್ಷ ರೂಪಾಯಿ ಆಗಿದೆ. ಹಾಗಾಗಿ ಶೇರ್ ಮಾರ್ಕೆಟ್ಗಿಂತ ಇಲ್ಲೇ ಇನ್ವೆಸ್ಟ್ ಮಾಡ್ರಪ್ಪ, ನಿಮ್ಗೆ ಒಳ್ಳೆ ಯಾವತ್ತಿದ್ರೂ ನಂಬಿಕಸ್ಥ ಹೂಡಿಕೆ ಅನ್ನೋದು ಇಲ್ಲೇ ಸಿಗೋದು ನಿಮಗೆ. ಹಾಗಾದರೆ ಚಿನ್ನದ ಬೆಲೆ ಬೀಳೋದೇ ಇಲ್ವಾ? ಬಿದ್ದಿರ್ತಕ್ಕಂಥ ಉದಾಹರಣೆಗಳೇ ಇಲ್ವಾ? ಒಂದು ವೇಳೆ ಬೀಳೋದಾದರೆ ಯಾವಾಗ? ನೋಡಿ, ಟ್ರಂಪ್ ಸುಂಕ ಸಮರದ ನಡುವೆ ಚಿನ್ನದ ಬೆಲೆ ಒಂದು ಕಡೆ ಗಗನಕ್ಕೆ ಏರ್ತಾ ಇದೆ. ಆರ್ಥಿಕ ಹಿಂಜರಿತ, ರಾಜಕೀಯ ಕಾರಣಗಳಿಂದಾಗಿಯೇ ಚಿನ್ನದ ದರ ಜಾಸ್ತಿ ಆಗ್ತಾ ಇರೋದು. ಜಾಗತಿಕ ಕೇಂದ್ರ ಬ್ಯಾಂಕ್ಗಳಿರ್ತಾವಲ್ವಾ, ಸೆಂಟ್ರಲ್ ಬ್ಯಾಂಕ್ಗಳು, ಅವುಗಳಿಂದ ಚಿನ್ನಕ್ಕೆ ಭಾರೀ ಡಿಮ್ಯಾಂಡ್ ಆಗಿದೆ. ಏನಕ್ಕೆ ಜಾಸ್ತಿ ಆಗ್ತಿದೆ ಚಿನ್ನದ ಬೆಲೆ ಅಂದರೆ, ಬೇರೆ ವಿಶ್ವದಲ್ಲಿ ಅನೇಕ, ಈಗ ನಮ್ಮಲ್ಲಿ ರಿಸರ್ವ್ ಬ್ಯಾಂಕ್ ಅಂತ ಇದೆಯಪ್ಪ, ಬೇರೆ ಕಡೆ ಸೆಂಟ್ರಲ್ ಬ್ಯಾಂಕ್ಗಳಿರ್ತಾವಲ್ವ, ಇದೇ ರೀತಿ ಬ್ಯಾಂಕ್ಗಳ ಕಡೆಯಿಂದ ಚಿನ್ನ ಚಿನ್ನ ಚಿನ್ನದ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಡಿಮ್ಯಾಂಡು ಸಾವಿರದ ನಲವತ್ತೈದು ಟನ್, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸಾವಿರದ ಎಂಬತ್ತೆರಡು ಟನ್, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸಾವಿರದ ಮೂವತ್ತೇಳು ಟನ್ ಚಿನ್ನ ಖರೀದಿ ಮಾಡಿರ್ತಕ್ಕಂಥ ಕೇಂದ್ರ ಬ್ಯಾಂಕ್ಗಳಿವು. ಅದರಲ್ಲೂ ಏಷ್ಯಾ ಖಂಡದ ಬ್ಯಾಂಕ್ಗಳಿಗಿಂತ ಹೆಚ್ಚು ಚಿನ್ನ, ಅಂದರೆ ಏಷ್ಯಾ ಖಂಡದ ಬ್ಯಾಂಕ್ಗಳಿಂದಾನೇ ಹೆಚ್ಚು ಚಿನ್ನ ಖರೀದಿಯಾಗಿರೋದು. ಎಲ್ಲ ಹೂಡಿಕೆಗಳಿಗಿಂತ ಚಿನ್ನದ ಹೂಡಿಕೆನೇ ಬೆಟರ್ ಅಂತ ಹೇಳಿ ಖರೀದಿ ಭರಾಟೆ ಜೋರಾಗಿದೆ. ಡಿಮ್ಯಾಂಡ್ ಜಾಸ್ತಿ ಆಗ್ತಾ ಇದ್ದಂತೆಯೇ ಬೆಲೆ ಏರಿಕೆ ಕೂಡ ಜಾಸ್ತಿ ಆಗ್ತಾ ಇರುತ್ತೆ. ಜಾಸ್ತಿ ಡಿಮ್ಯಾಂಡ್ ಇದೆ, ಜಾಸ್ತಿ ಬೆಲೆ ಮಾಡೋಣ, ಯಾರು ಎಷ್ಟಿದ್ರೂ ಕೂಡ ಬಂದು ಕೊಂಡ್ಕೊಂಡೇ ಕೊಂಡ್ಕೊಳ್ತಾರೆ ಅಂತ ಒಂದು ಆಕರ್ಷಕ ಹೂಡಿಕೆಯಾಗಿ ಜನರನ್ನ ಚಿನ್ನ ಇಲ್ಲಿ ಸೆಳೀತಾ ಇದೆ. ಆಯಿತು, ಚಿನ್ನದ ಬೇಡಿಕೆ ಕುಸಿಯೋದಕ್ಕೆ ಇರ್ತಕ್ಕಂಥ ಕಾರಣಗಳು ಇರಬಹುದಾದ ಕಾರಣಗಳು ಅಂತ ನೋಡಿದ್ರೆ, ಮಿತಿ ಮೀರಿ ಚಿನ್ನ ಪೂರೈಕೆ ಆಗಿಬಿಡುತ್ತೆ, ಕೊಂಡುಕೊಳ್ಳೋರು ಇರಲ್ಲ. ಆಗ ಒಂದು ವೇಳೆ ಕೊಂಡ್ಕೊಳ್ಳೋಕೆ ಯಾರೂ ಬರಲ್ಲ, ಆಗಲೂ ಅದರದ್ದು ಡಿಮ್ಯಾಂಡ್ ಕಡಿಮೆ ಆಗುತ್ತೆ. ಹೂಡಿಕೆದಾರರ ಮನಸ್ಥಿತಿ ಬದಲಾಯಿತು. ಏ ಚಿನ್ನಕ್ಕಿಂತ ಸ್ಟಾಕ್ ಮಾರ್ಕೆಟ್ ಮೇಲೆ ಹಾಕೋಣ, ಈ ಈ ಕಡೆಯಿಂದ ದುಡ್ಡು ಹಾಕಿದ್ರೆ ಆ ಕಡೆ ದುಡ್ಡು ಬಂದುಬಿಡುತ್ತೆ. ಹೂಡಿಕೆದಾರರ ಮನಸ್ಥಿತಿ ಕೂಡ ಚೇಂಜ್ ಆಗಬಹುದು. ಡಾಲರ್ ಸದೃಢವಾದರೆ, ಅತಿ ಹೆಚ್ಚು ಬಡ್ಡಿ ದರ ಸಿಕ್ಕರೆ, ಹಣದುಬ್ಬರ ಇಳಿಕೆ ಆದರೆ, ಇನ್ಫ್ಲೇಷನ್ ಬಹಳ ಕಡಿಮೆ ಆಗಿಬಿಟ್ಟಿದೆಯಪ್ಪ, ಬನ್ನಿ ಸ್ಟಾಕ್ ಮಾರ್ಕೆಟ್ ಕಡೆಗೆ, ಇದು ಚೆನ್ನಾಗಿದೆ, ಚೇತರಿಕೆ ಕಾಣ್ತಾ ಇದೆ ಅಂತ ಅಲ್ಲೂ ಬರಬಹುದಾಗುತ್ತಾಗ ಆಗ ಚಿನ್ನಕ್ಕೆ ಡಿಮ್ಯಾಂಡ್ ಕಡಿಮೆ ಆಗುತ್ತೆ, ಅದರ ಬೆಲೆ ಆಗ ಇಳಿಯಬಹುದು. ಆರೋಗ್ಯಕರ ಆರ್ಥಿಕ ಸ್ಥಿತಿ ಚಿನ್ನಕ್ಕಿಂತ ಷೇರು ಕಡೆ ಆಕರ್ಷಣೆ ಜಾಸ್ತಿ ಆಗುತ್ತೆ. ಹಿಂದೆ ಕುಸಿದೇ ಇಲ್ವಾ? ಈ ಥರ ಇರತಕ್ಕಂಥ ಚಿನ್ನ ಯಾವತ್ತೂ ಕುಸಿದೇ ಇಲ್ವಾ ಅಂದರೆ, ಹಿಂದೆಯೂ ಚಿನ್ನದ ಬೆಲೆ ಕುಸಿದಿತ್ತು. ಚಿನ್ನದ ಬೆಲೆ ಗಗನಕ್ಕೇರಿ ಪಾತಾಳಕ್ಕೆ ಇಳಿದಂಥ ಉದಾಹರಣೆಗಳು ಕೂಡ ಇದೆ. ಎರಡು ಸಾವಿರದ ಹನ್ನೊಂದರಿಂದ ಎರಡು ಸಾವಿರದ ಹದಿನೈದರ ನಡುವೆ ಶೇಕಡ ನಲವತ್ತೈದರಷ್ಟು ಚಿನ್ನದ ಬೆಲೆ ಕುಸಿದಿತ್ತು. ಸಾವಿರದ ಒಂಬೈನೂರ ಇಪ್ಪತ್ತು ಔನ್ಸ್ ಡಾಲರಿಂದ ಸಾವಿರದ ಐವತ್ತು ಔನ್ಸ್ಗೆ ಚಿನ್ನದ ಬೆಲೆ ಕುಸಿದಿತ್ತಾಗ ಈಗಲೂ ಅಂತಹದ್ದೇ ಮ್ಯಾಜಿಕ್ ಸಂಭವಿಸುವ ಬಗ್ಗೆ ಆರ್ಥಿಕ ತಜ್ಞರ ಭವಿಷ್ಯ ಒಂದು ಕಡೆ ಹೇಳ್ತಾ ಇದ್ದಾರೆ.